So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ತುಂಬ ಜನ ಕೇಳ್ತಿರುವಂಥ ಪ್ರಶ್ನೆ ಏನಪ್ಪ ಅಂದರೆ, Vijay Surya ಅವರು ಬಿಗ್ ಬಾಸ್ ಸೀಸನ್ 12ಗೆ ಬರ್ತಿದಾರಾ ಅಂತ. ಈ ಥರ ಡೌಟ್ ಬರೋದಕ್ಕೂ ಕೂಡ ಕಾರಣ ಏನಪ್ಪ ಅಂದರೆ, ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿರುವಂಥ ಪೋಸ್ಟ್ಗಳು ಅಂತಲೇ ಹೇಳ್ಬೋದು. ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಇವಾಗ Vijay Surya ಅವರು ದೃಷ್ಟಿ ಬೊಟ್ಟು ಅನ್ನೋ ಒಂದು ಸೀರಿಯಲ್ನ ಮಾಡ್ತಾಯಿದ್ರು. ಅದಕ್ಕೆ ಅವರೇ ಮೇನ್ ಹೀರೋ ಕೂಡ. ಸೊ ಇಲ್ಲಿ ಇವಾಗ ಬರ್ತಿರುವಂಥ ಅಪ್ಡೇಟ್ ಅಂತಂದರೆ, ನೀವು ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು. ಇವು ನಿಮ್ಮ ಅಪ್ಡೇಟ್ಸ್ ಪೇಜಿಂದ ಕೂಡ ಅಪ್ಡೇಟ್ ಮಾಡಿದ್ರೆ ನಮ್ಮ ಬ್ರದರ್ ಅಕೌಂಟ್ ಫಾಲೋ ಮಾಡಿ. ಹಲವು ಕಾರಣಗಳಿಂದ ದೃಷ್ಟಿಬೊಟ್ಟು ಧಾರಾವಾಹಿಯಿಂದ ನಟ Vijay Surya ಅವರು ಹೊರಬಂದಿದ್ದಾರೆ. ಅಂದರೆ ಇವಾಗ ಸೀರಿಯಲಿಂದ ಆಚೆ ಬಂದಿದ್ದಾರೆ ಅಂತ ಕೂಡ ಅಪ್ಡೇಟ್ ಸಿಗ್ತಾ ಇದೆ. ನಮ್ಮ ಮೇನ್ ಹೀರೋನೇ ಆಚೆ ಬಂದರೆ ಅವ್ರನ್ನ ರೀಪ್ಲೇಸ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಆ್ಯಂಡ್ ಇದ್ರ ಜೊತೆಗೆ ಮೂಲಗಳ ಪ್ರಕಾರ ಇದೇ ತಿಂಗಳು ಧಾರಾವಾಹಿ ಮುಕ್ತಾಯಗೊಳ್ಳಲಿದೆ ಅಂತ ಕೂಡ ಅಪ್ಡೇಟ್ ಮಾಡಿದ್ದಾರೆ. ಈ ಮಂತ್ ಎಂಡಲ್ಲಿ ಸೀರಿಯಲ್ ಮುಗಿತಾ ಇದೆ. ಆ್ಯಂಡ್ ಜೊತೆಗೆ Vijay Surya ಅವರು ಕೂಡ ಆಚೆ ಬಂದಿದ್ದಾರೆ ಅಂತ ಕೂಡ ಅಪ್ಡೇಟ್ ಸಿಕ್ಕಿದೆ. ಆ್ಯಂಡ್ ಇವಾಗ ಎಲ್ಲರಿಗೂ ಕೂಡ ಅನ್ಸೋದೇನಪ್ಪ ಅಂದರೆ, ಈ ಮಂತ್ ಎಂಡಲ್ಲಿ ಏನಾಗ್ತದೆ, ಬಿಗ್ ಬಾಸ್ ಶುರು ಆಗ್ತದೆ. ಸೊ ಹಾಗಿದ್ರೆ ಪಕ್ಕಾ ಸೂರ್ಯ ಅವರು ಈ ಬಿಗ್ ಬಾಸ್ ಬರೋದಕ್ಕೋಸ್ಕರನೇ ಈ ಸೀರಿಯಲಿಂದ ಆಚೆ ಬಂದಿದ್ದಾರೆ ಅನ್ನೋ ಒಂದು ಕನೆಕ್ಷನ್ನ ಇಟ್ಕೋತಾರೆ. ಆ್ಯಕ್ಚುಲಿ ಒಂದು ವಿಷಯ ಅಬ್ಸರ್ವ್ ಮಾಡಿದ್ದೀನಿ, ಪ್ರೀವಿಯಸ್ ಸೀಸನ್ ಕೂಡ ಹಾಗೆ ಆಗಿತ್ತು, ಅದರಿಂದ ಹಿಂದಿನ ಸೀಸನ್ ಕೂಡ ಹಾಗೆ ಆಗಿತ್ತು. ನಿಮ್ಗೆ ಯಾರು ಗೊತ್ತಿರೋ ಹಾಗೆ ವರುಣ್ ಮತ್ತು ವರ್ಷ ಕಾವೇರಿ ಇವರಿಬ್ಬರದ್ದು ಕೂಡ ವಿಷಯ ಸ್ವಲ್ಪ ವೈರಲ್ ಆಗಿತ್ತು ಆ ಟೈಮಲ್ಲಿ. ಸೊ ಅವಾಗ ಎಲ್ಲರೂ ಕೂಡ ಅಂದ್ಕೊಂಡಿದ್ದೇನಪ್ಪ ಅಂದರೆ, ಇವರು ಪಕ್ಕಾ ಬಿಗ್ ಬಾಸ್ ಬರೋದಕ್ಕೋಸ್ಕರ ಇಷ್ಟೆಲ್ಲ <laughs> ಡ್ರಾಮಾ ಮಾಡ್ತಾರೆ ಅಂತ. ಆ್ಯಂಡ್ ಪ್ರೀವಿಯಸ್ ಸೀಸನ್ ಕೂಡ ಅದೇ ಟೈಮಲ್ಲಿ ಶುರು ಆಗಿತ್ತು, ತಿರ್ಗಾ ಮತ್ತೆ ರಿಪೀಟ್ ಆಗಿತ್ತು ವಿಷಯಗಳು. ಸೊ ಇದೆಲ್ಲ ಕನೆಕ್ಟ್ ಮಾಡಿಕೊಂಡು ಪಕ್ಕ ಬಿಗ್ ಬಾಸ್ಗೆ ಅಂತ ಅಂತಿದ್ರು, ಅದೇ ರೀತಿ ಇದನ್ನು ಕೂಡ ಅಂತಿರ್ತಾರೆ. ಬಟ್ ಇಲ್ಲಿ ಒಂದು ವಿಷಯ ಏನಪ್ಪ ಅಂದರೆ, ಕನೆಕ್ಟ್ ಮಾಡ್ಕೊಳ್ಳೋದೇನು ತಪ್ಪಲ್ಲ, ಅದು ಹಾಗೆ ಆಗುತ್ತೆ. ಬಟ್ ಇಲ್ಲಿ ಒಂದು ಗುಡ್ ನ್ಯೂಸ್ ಕೂಡ ಇದೆ. ಏನಪ್ಪ ಅಂದರೆ, Vijay Surya ಅವರು ಬರುವಂಥ ಚಾನ್ಸ್ಗಳು ಜಾಸ್ತಿ ಇದೆ ಅಂತಲೇ ಹೇಳ್ತಾ ಇದ್ದಾರೆ. ನಾನು ಆ್ಯಕ್ಚುಲಿ ಈ ಪೋಸ್ಟ್ನ ಶೇರ್ ಮಾಡ್ಬಿಟ್ಟು ತುಂಬ ಜನ ಕೇಳಿದ್ಮೇಲೆ ಒಂದು ನೋಡಿದೆ, ಕೆಲವೊಂದು ಜೆನ್ಯೂನಾಗಿ ಅಪ್ಡೇಟ್ ಕೊಡೋರ್ದೆಲ್ಲ ಪೇಜ್ಗಳನ್ನ ಚೆಕ್ ಮಾಡಿಬಿಟ್ಟು ಜೊತೆಗೆ ಒಂದು ಇಬ್ಬರನ್ನ ಕೇಳಿದೆ. ಅವ್ರು ಅಂದಿದ್ದಂಥದ್ದು ಬರುವಂಥ ಸಾಧ್ಯತೆ ಚಾನ್ಸ್ ಇದೆ ಬ್ರೋ, ಆದರೆ ನಮಗಂತೂ ಇದ್ರ ಬಗ್ಗೆ ಕನ್ಫರ್ಮೇಷನ್ ಇಲ್ಲ ಅಂತ ಹೇಳಿದ್ರು. ಇದನ್ನು ಬಿಟ್ಟು ಟ್ವಿಟರ್ಲಿ ಒಬ್ಬರು ಅಪ್ಡೇಟ್ನ ಕೊಡ್ತಾರೆ. ಸೊ ಆ್ಯಕ್ಚುಲಿ ಅವರು ತುಂಬ ಸ್ಪರ್ಧಿಗಳದ್ದು ಆಲ್ರೆಡಿ ಒಂದಿಷ್ಟು ನೇಮ್ಗಳನ್ನ ಹಾಕಿದ್ದಾರೆ, ಅವ್ರು ಕನ್ಫರ್ಮಾಗಿ ಬರ್ತಿದ್ದಾರೆ ಅಂತ ಕೂಡ ಅಪ್ಡೇಟ್ ಮಾಡಿದ್ದಾರೆ. ನಾನು ಅವ್ರು ಅದೇ ನೇಮ್ಗಳನ್ನ ವಿಚಾರಿಸಿದಾಗ ತುಂಬ ಜನದ್ದು ಮ್ಯಾಚಿಂಗ್ ಆಯಿತು. ಅದ್ರಲ್ಲಿ ಒಂದು ಇಬ್ಬರು ಬಿಟ್ಟರೆ ಆಲ್ಮೋಸ್ಟ್ ಎಲ್ಲ ಬರ್ತಾರೆ ಅಂತ ಕೂಡ ತುಂಬ ಜನ ಹೇಳಿದಂಥದ್ದು. ಸೊ ಹಿಂಗಿರ್ಬೇಕಾದ್ರೆ ಇವ್ರು ಜೆನ್ಯೂನಾಗಿ ಅಪ್ಡೇಟ್ ಕೊಡ್ತಾರೆ ಅಂತ ಅನ್ಸುತ್ತೆ ನನಗೆ. ಸೊ ಅವರು ಹೇಳೋ ಪ್ರಕಾರ ಬರ್ತಿದ್ದಾರೆ. ಬಟ್ ಬೇರೆಯವ್ರನ್ನ ಕೇಳಿದ್ದಕ್ಕೆ ಕನ್ಫರ್ಮ್ ಇಲ್ಲ ಬ್ರೋ, ನಮ್ಗೆ ಗೊತ್ತಿಲ್ಲ, ಬರೋಂಥ ಚಾನ್ಸ್ಗಳು ಇರ್ಬೋದೇನೋ ಗೊತ್ತಿಲ್ಲ ಅಂತ ಇದ್ದಾರೆ. ಬಟ್ ನನಗೆ ಕೇಳಿದ್ರೆ ನನ್ನ ಪ್ರಕಾರ Vijay Surya ಅವರು ಬರಬೇಕು ಅಂತ ನನಗೂ ಅನಿಸುತ್ತೆ. ಕಾರಣ ಏನಪ್ಪ ಅಂದರೆ, ನಾನು ಇವರ ಸೀರಿಯಲ್ಗಳನ್ನ ಜಾಸ್ತಿ ನೋಡಿಲ್ಲ, ಆದರೆ ಇವರ ಇಂಟರ್ವ್ಯೂಗಳನ್ನ ನೋಡಿದ್ದೀನಿ. ಆ ಇಂಟರ್ವ್ಯೂಗಳನ್ನ ನೋಡಿದಾಗ ತುಂಬ ಮೆಚೂರ್ಡ್ ಪರ್ಸನ್ ಅಂತ ಅನಿಸ್ತಾರೆ. ಜೊತೆಗೆ ನೋಡೋಕ್ಕೂ ಚೆನ್ನಾಗಿದ್ದಾರೆ, ಫಿಸಿಕ್ ಕೂಡ ಸ್ಟ್ರಾಂಗ್ ಇದ್ದಾರೆ. ಆ್ಯಂಡ್ ಇದಕ್ಕೆ ಹೆಚ್ಚಾಗಿ ನನಗೆ ತುಂಬ ಇಷ್ಟ ಆಗುವಂಥದ್ದು ಒಬ್ಬ ಒಳ್ಳೆ ಫ್ಯಾಮಿಲಿ ಮ್ಯಾನು. ಸೊ ಅವರ ಇಂಟರ್ವ್ಯೂಗಳು ನೋಡಿದಾಗ, ಅವ್ರು ಇರುವಂಥ ಜೀವನ ನೋಡಿದಾಗ ಹಂಗೆ ಅನಿಸುತ್ತೆ. ಸೊ ಇವರು ತುಂಬ ವ್ಯಾಲ್ಯೂಸ್ಗಳನ್ನ ತಗೊಬರ್ತಾರೆ ನಮ್ಮ ಬಿಗ್ ಬಾಸ್ ಸೀಸನ್ 12ಗೆ. ಸೊ ಒಬ್ಬ ಒಳ್ಳೆ ಸ್ಪರ್ಧಿ ಆಗಿ ಕೂಡ ಇರ್ತಾರೆ ಅಂತ ನಂಗೆ ಅನಿಸುತ್ತೆ. ಆ್ಯಂಡ್ ಎಲ್ಲಕ್ಕಿಂತ ಹೆಚ್ಚಾಗಿ ಒಳ್ಳೆ ಫ್ಯಾನ್ ಬೇಸ್ ಕೂಡ ಇದೆ ಇವ್ರಿಗೆ. ಸೊ ಹಾಗಾಗಿ ಇವ್ರು ಬಂದರೆ ಸಖತ್ತಾಗಿರುತ್ತೆ ಅಂತ ನಂಗೆ ಅನಿಸುತ್ತೆ. ನಿಮ್ಗೆ ಅನಿಸುತ್ತೆ ಗೈಸ್, ಇವ್ರು ಬರಬೇಕಾ ಬೇಡವಾ? ಕಮೆಂಟ್ ಸೆಕ್ಷನ್ ತಿಳಿಸಿ. ಇದ್ರ ಜೊತೆಗೆ ತುಂಬ ಜನ ಕೇಳಿದಂಥದ್ದು ಇನ್ನೂ ಸ್ವಲ್ಪ ಸ್ಪರ್ಧಿಗಳದ್ದು ಪಾರ್ಟ್ 2 ಮಾಡಿ ಅಂತ. ಇವತ್ತು ಸಂಜೆನ ನಾಳೆ ಪೋಸ್ಟ್ ಮಾಡ್ತೀನಿ, ಓಕೆನಾ? ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.